Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಯಾರಾದರೂ ಸರಳವಾಗಿ ಮದುವೆ ಆಗಬೇಕು ಅಂತ ಯಾರ್ಯಾರು ಅಂದ್ಕೊಂಡಿರ್ತೀರ, ಅವ್ರಿಗೆ ಸ್ವಲ್ಪ ತುಂಬ ಕಷ್ಟವೂ ಇರ್ಬೋದು, ಮದುವೆ ಆಗೋದಕ್ಕೂ ಸಹ ಕಷ್ಟ ಇರ್ಬ ಇರ್ಬೋದು ಅನ್ನೋರಿಗೆ ಸರ್ಕಾರದಿಂದ ಒಂದು ಯೋಜನೆ ಅಡಿಯಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡು ಅಂದರೆ ಉಚಿತವಾಗಿಯೇ ಕೂಡ ಮದುವೆ ಆಗ್ಬೋದು ಮತ್ತು ನಿಮಗೆ ಪ್ರೋತ್ಸಾಹಧನ ಕೂಡ ಸಿಗುತ್ತೆ. ಅದು ಆ ಒಂದು ಯೋಜನೆ ಬಗ್ಗೆ ಎಲ್ಲ ಮಾಹಿತಿ ನಾನು ನೀಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗಿನ ಕಾಲದಲ್ಲಿ ಮದುವೆ ಅನ್ನೋದು ಎಷ್ಟೋ ಜನಕ್ಕೆ ಅತಿ ಆಡಂಬರ ಮತ್ತು ಪ್ರತಿಷ್ಠೆಯ ಒಂದು ಆ ರೀತಿಯಾಗಿ ಒಂದು ಮದುವೆನ ಮಾಡ್ತಾರೆ. ಕೆಲವರಂತೂ ಮದುವೆಗೋಸ್ಕರನೇ, ಮದುವೆ ಮಾಡೋದಕ್ಕೋಸ್ಕರನೇ ಎಷ್ಟೋ ವರ್ಷಗಳಿಂದ ದುಡ್ಡನ್ನು ಸಂಪಾದನೆ ಮಾಡಿಟ್ಕೊಂಡು ಒಂದೇ ಸಲ ಖರ್ಚು ಮಾಡೋರು ಇದ್ದಾರೆ. ಮತ್ತು ಬಡವರು ಆದವರು, ಮಧ್ಯಮ ವರ್ಗದವರಂತೂ ಸ ಸಾಲಗಳು ಮಾಡಿಕೊಂಡು ಇಡೀ ಜೀವನ ಪೂರ್ತಿ ಅದನ್ನು ಸಾಲ ತೀರಿಸೋದಕ್ಕೆ ಅವ್ರ ಜೀವನ ಮುಗ್ದೋಗುತ್ತೆ. ಅಂತಹ ಒಂದು ಪರಿಸ್ಥಿತಿ ನಮ್ಮ ದೇಶದಲ್ಲಿದೆ ಅಂತಲೇ ಹೇಳ್ಬೋದು. ಆದರೆ ಕೆಲವ್ರಿಗೆ ಬಡವರು ಇರ್ಬೋದು, ಇಲ್ಲ ಮಧ್ಯಮ ವರ್ಗದವರು, ಅವ್ರಿಗೆ ಮದುವೆ ಮಾಡ್ಕೊಳ್ಳೋಕ್ಕೂ ತುಂಬ ಕಷ್ಟ ಇರುತ್ತೆ. ಅಂಥವ್ರಿಗೆ ಅಂಥವ್ರು ಯಾರಾದರೂ ಸರಳವಾಗಿ ಮದುವೆ ಆಗಬೇಕು ಅನ್ನೋರಿಗೆ ಸರ್ಕಾರದವರೇ ಒಂದು ಒಂದಷ್ಟು ಒಂದು ಮಾಂಗಲ್ಯ ಭಾಗ್ಯ ಒಂದು ಯೋಜನೆ ಅಡಿಯಲ್ಲಿ ಅವ್ರಿಗೆ ಉಚಿತವಾಗಿ ಮದುವೆನೂ ಮಾಡಿಕೊಡೋದಲ್ಲದೆ ಅವ್ರಿಗೆ ಪ್ರೋತ್ಸಾಹ ಧನ ಕೂಡ ನೀಡುತ್ತೆ. ಈ ಒಂದು ಮಾಂಗಲ್ಯ ಭಾಗ್ಯದ ಯೋಜನೆಯ ಮುಖ್ಯ ಉದ್ದೇಶ ಏನಂದರೆ, ಒಂದು ಸರಳ ಮದುವೆನ, ಅಂದರೆ ಸಾಮೂಹಿಕ ಮದುವೆಗಳನ್ನು ಪ್ರೋತ್ಸಾಹಿಸಬೇಕು. ಎಷ್ಟೊಂದು ಜನ ನಿ ಸರಳವಾಗಿ ಮದುವೆ ಆಗಿ ಒಂದು ಒಳ್ಳೆಯ ಜೀವನನ ಕಟ್ಕೋಬೇಕು ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಯೋಜನೆಯನ್ನು ತಂದಿದ್ದಾರೆ. ಈಗಾಗಲೇ ರಾಜ್ಯ ಸರ್ಕಾರ ಮಾಂಗಲ್ಯ ಭಾಗ್ಯ ಹೆಸರಿನಲ್ಲಿ ಸರಳ ಸಾಮೂಹಿಕ ವಿವಾಹ ಯೋಜನೆಯನ್ನು ನಡೆಸ್ತಾ ಇದೆ. ರಾಜ್ಯದಲ್ಲಿ ಮುಜರಾಯಿ ಇಲಾಖೆ ವ್ಯಾಪ್ತಿಯಡಿ ಒಟ್ಟು ಮೂವತ್ತ್ನಾಲ್ಕು ಸಾವಿರದ ಐನೂರ ಅರವತ್ತ್ಮೂರು ದೇವಾಲಯಗಳಿವೆ. ಇವುಗಳ ಪೈಕಿ ಎ ಗ್ರೂಪ್ ಮತ್ತು ಬಿ ಗ್ರೇಡ್ ಅನ್ನೋ ದೇವಾಲಯಗಳಲ್ಲಿ ಮಾಂಗಲ್ಯ ಭಾಗ್ಯ ವಿವಾಹ ವಿವಾಹ ಕಾರ್ಯಕ್ರಮವನ್ನು ನೆರವೇರಿಸಲಾಗುತ್ತದೆ. ವಿವಾಹವಾಗುವಂಥ ಜೋಡಿಗಳಿಗೆ ಒಟ್ಟು ಅರವತ್ತು ಸಾವಿರ ರೂಪಾಯಿ ಪ್ರೋತ್ಸಾಹ ಧನವನ್ನು ಉಚಿತವಾಗಿ ನೀಡ್ತಾರೆ. ಈ ಮದುವೆಗೆ ಬರುವಂಥ ವಧುವರಗಳ ಬಂಧುಗಳಿಗೆ ಹಾಗೂ ಸಾರ್ವಜನಿಕರಿಗೆ ಊಟೋಪಚಾರ ವ್ಯವಸ್ಥೆಯ ವೆಚ್ಚವನ್ನು ಸಹ ದೇವಸ್ಥಾನದ ನಿಧಿಯಿಂದಲೇ ಮಾಡಿಕೊಡಲಾಗುತ್ತದೆ. ಯೋಜನೆಗೆ ನೀವು ಹೇಗೆ ಅಪ್ಲೈ ಮಾಡ್ಬೋದು ಅಂದರೆ, ಆ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ನೀವು ಆ ಲಿಂಕಿಗೆ ಹೋಗಿ ನೀವು ಸರಳ ವಿವಾಹ ಆಗಬೇಕು ಅನ್ನೋ ಒಂದು ಇಷ್ಟಪಟ್ಟಿದ್ದರೆ ಆ ಲಿಂಕಿಗೆ ಹೋಗಿ ರಿಜಿಸ್ಟ್ರ್ ಮಾಡ್ಕೊಳ್ಳೋ ಮೂಲಕ ನಿಮ್ಮ ನೀವು ರಿಜಿಸ್ಟ್ರ್ ಮಾಡ್ಕೊಂಡಾದಮೇಲೆ ಅವರೇ ನಿಮಗೆ ಕಾಲ್ ಮಾಡಿ ಎಲ್ಲ ಏನೇನು ಪ್ರೊಸೀಜರ್ ಇದೆ ಎಲ್ಲನೂ ಅವರೇ ಎಕ್ಸ್ಪ್ಲೈನ್ ಮಾಡ್ತಾರೆ. ನಂತರ ರಿಜಿಸ್ಟ್ರೇಷನ್ ಎಲ್ಲ ಆದಮೇಲೆ ಈ ಒಂದು ಎಲ್ಲ ಎಕ್ಸ್ಪ್ಲನೇಷನ್ ಮಾಡಿದಾದಮೇಲೆ ನಿಮಗೆ ನಿಮ್ಮ ಮದುವೆ ಫಿಕ್ಸ್ ಎಲ್ಲ ಆದಮೇಲೆ ಆ ದೇವಸ್ಥಾನದಲ್ಲಿ ಅವರೇ ನಿಂತು ಎಲ್ಲ ನಿಮ್ಮ ಮದುವೆನೂ ಸಹ ಮಾಡಿಕೊಟ್ಟು ಪ್ರೋತ್ಸಾಹ ಧನ ಕೂಡ ನಿಮಗೆ ಸಿಗೋ ಹಾಗೆ ಮಾಡಿಕೊಡ್ತಾರೆ. ಇದು ಇವಾಗ ಇವಾಗ ನೀವು ಮದುವೆ ಆಗಬೇಕು ಅನ್ನೋರಿಗೆ ಈ ರಿಜಿಸ್ಟ್ರೇಷನ್ ಮೂಲಕ ಅಪ್ಲೈ ಮಾಡ್ಬೋದು. ಆದರೆ ಈಗ ಆಲ್ರೆಡಿ ಸ್ವಲ್ಪ ಜನ ಸರಳವಾಗಿ ದೇವಸ್ಥಾನದಲ್ಲಿ ಮದುವೆ ಆಗಿರ್ತೀರ, ಅವರು ಹೇಗೆ ಈ ರಿಜಿಸ್ಟ್ರೇಷನಲ್ಲಿ ಅಪ್ಲೈ ಮಾಡಿ ಹೇಗೆ ನಿಮ್ಮ ಒಂದು ದುಡ್ಡನ್ನು ಕ್ಲೈಮ್ ಮಾಡ್ಬೋದು ಅಂತ ನಾನು ಇವಾಗ ಹೇಳ್ತೀನಿ. ಯಾರಾದರೂ ಸರಳವಾಗಿ ಮದುವೆ ಆಗಿ ಒಂದು ವರ್ಷದ ಒಳಗಡೆ ನೀವು ಈ ಒಂದು ಯೋಜನೆಗೆ ಅಪ್ಲೈ ಮಾಡೋ ಮೂಲಕ ಈ ಒಂದು ಹಣವನ್ನು ನೀವು ಕ್ಲೈಮ್ ಮಾಡ್ಕೋಬೋದು. ಹೇಗೆ ಅಂದರೆ ಅದಕ್ಕೆ ಕೆಲವೊಂದು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಅಂದರೆ ಮ್ಯಾರೇಜ್ ಸರ್ಟಿಫಿಕೇಟ್ ಆಗಿರ್ಬೋದು, ಮ್ಯಾರೇಜ್ ಫೋಟೋಸ್ ಆಗಿರ್ಬೋದು, ಆಧಾರ್ ಕಾರ್ಡು, ಅಡ್ರೆಸ್ ಪ್ರೂಫು, ಇವನ್ನೆಲ್ಲ ನೀವು ಸಬ್ಮಿಟ್ ಮಾಡಿ ನೀವು ಈ ಒಂದು ಯೋಜನೆಗೆ ಅಪ್ಲೈ ಮಾಡೋ ಮೂಲಕ ಒಂದು ವರ್ಷದೊಳಗಡೆ ಯಾರಿಗಿರ್ತಾರೋ ಅವ್ರಿಗೆ ಮಾತ್ರ ಇದು ಅನ್ವಯ ಆಗುತ್ತೆ. ಅವ್ರಿಗೂ ಸಹ ಈ ಒಂದು ಪ್ರೋತ್ಸಾಹಧನ ಸಿಗುತ್ತೆ. ಒಂದು ವರ್ಷದಲ್ಲಿ ಯಾರಾಗಿರ್ತಾರೋ ಖಂಡಿತವಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈ ಒಂದು ಹೇಗೆ ಅಪ್ಲೈ ಮಾಡೋದು ಅಂದರೆ ಒಂದು ಲಿಂಕ್ ಒಂದು ಲಿಂಕ್ ನಾನು ಕೊಡ್ತೀನಿ. ಆ ಲಿಂಕಿಗೆ ಹೋಗಿ ಸಬ್ ಡಿಸ್ಕ್ರಿಪ್ಷನ್ ಬಾಕ್ ಬಾಕ್ಸ್ನ ನಾನು ಹಾಕಿರ್ತೀನಿ. ಆ ಲಿಂಕಿಗೆ ಹೋಗಿ ನೀವು ಅಪ್ಲೈ ಮಾಡ್ಕೋಬೋದು. ಈ ರೀತಿಯಾಗಿ ನೀವು ಸರಳವಾಗಿ ಮದುವೆ ಆಗೋದ್ರಿಂದ ಎಷ್ಟೋ ನೀವು ಒಂದು ಉಳಿಸ್ಕೊಂಡು ಉಳಿಸ್ ಹಣನ ಉಳಿಸ್ಕೊಬೋದು ಮತ್ತು ಮದುವೆ ಆದಮೇಲೆ ಒಂದು ಒಳ್ಳೆಯ ಜೀವನನ ಕಟ್ಕೋಬೋದು. ಸೊ ಎಲ್ಲರೂ ಆಡಂಬರದ ಒಂದು ಮದುವೆನ ಬಿಟ್ಟು ಈ ರೀತಿಯಾಗಿ ಸರಳ ವಿವಾಹ ಮಾಡಿಕೊಂಡು ಒಳ್ಳೆಯ ಜೀವನನ ಕಟ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ನಿಮಗೇನಾದರೂ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಮತ್ತು ಯಾರಿಗಾದರೂ ಅನುಕೂಲ ಆಗುತ್ತೆ ಅಂದರೆ ಯಾರಾದರೂ ಸರಳವಾಗಿ ಮದುವೆ ಆಗಬೇಕನ್ನೋರಿಗೆ ಪ್ಲೀಸ್ ಶೇರ್ ಮಾಡಿ ಈ ಮಾಹಿತಿಯನ್ನು. ಇದೇ ರೀತಿಯ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಮತ್ತು ಒಂದು ಒಳ್ಳೆಯ ಉಪಯುಕ್ತವಾದ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.